ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಮಂಗಳವಾರದ ಲಾಗ್. ಇವರು ನೋಡಿ, ನಮ್ಮನೆಯವರೇ ಇವತ್ತು ಬೆಳಗ್ಗೆ ಎದ್ಬಿಟ್ಟು ಹಾಲು ಬಿಸಿ ಮಾಡ್ತಿದ್ದಾರೆ. ನಮ್ಮನೇಲಂತೂ ಕಂಪಲ್ಸರಿ ಬೆಳಗ್ಗೆ ಎದ್ದು ಹಾಲು ಬಿಸಿ ಮಾಡೋದು. ಆಮೇಲೆ ನಮ್ಮನೆಯವರೇ ಇವತ್ತು ತಿಂಡಿ ಮಾಡ್ತೀನಿ ಅಂತ ಹೇಳಿದ್ರು. ಇದು ಅವ್ರ ರೂಮಲ್ಲಿದ್ದಾಗ, ಅವ್ರು ಬ್ಯಾಚುಲರ್ ಆಗಿದ್ದಾಗ ಮಾಡ್ತಿದ್ರಂತೆ. ನಮ್ಮನೆಯವರು ಅಡುಗೆ ಮಾಡೋದ್ರಲ್ಲಿ ಎಕ್ಸ್ಪರ್ಟು, ನಾನ್ ವೆಜ್ ಆಗಲಿ ವೆಜ್ ಆಗಲಿ. ಇವಾಗ ನೋಡಿ, ಅವ್ರು ವೆಜ್ ಫ್ರೈಡ್ ರೈಸ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಸರಿ ಮಾಡಿರಿ ಅಂತ ಹೇಳಿದೆ. ನನಗೆ ಕೂಡ ಹಾಸನಿಗೆ ಬರೋಕ್ಕೆ ಸ್ವಲ್ಪ ಕೆಲಸ ಇತ್ತು ಹಾಸನಲ್ಲಿ. ಅದಕ್ಕೆ ನಮ್ಮಮ್ಮ ಮತ್ತು ನಮ್ಮಪ್ಪ ದೇವಸ್ಥಾನಗಳಿಗೆ ಹೋಗಿದ್ರು. ಸೊ ಅವ್ರು ಬರ್ತಿದ್ದಾರೆ, ಅದಕ್ಕೆ ಅವ್ರು ಬರೋ ಅಷ್ಟರಲ್ಲಿ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡೋಕ್ಕೆ ರೆಡಿ ಮಾಡಬೇಕಿತ್ತು. ಅದರಿಂದ ಅಷ್ಟೇ ಇವತ್ತು ನಾನು ಹಾಸನ್ಗೆ ಹೋಗಬೇಕಿತ್ತು. ಅದಕ್ಕೆ ಇಲ್ಲಿ ನೋಡಿ, ನನ್ನ ಮಗ ಕೂಡ ತಿಂತಿದ್ದಾನೆ ನಮ್ಮ ಮನೆಯವ್ರು ಮಾಡಿರೋದು. ಅವ್ರು ಮಾಡಿರೋದು ಸೂಪರ್ ಅಂತ ಹೇಳ್ತಿದ್ದಾರೆ. ನನ್ನ ಮಗ ಕೂಡ ಹೇಳ್ತಿದ್ದಾರೆ. 11 ಗಂಟೆಗೆ ಬಿಟ್ವು ನಾವು, ಮೆಟ್ರೋ ಸ್ಟೇಷನಿಗೆ ಬಂದ್ವು. ಅಲ್ಲಿ ಬಂದುಬಿಟ್ಟು ಇನ್ನೇನು ನನಗೆ ಒಂದು ಕಾಲಿಗೆ ಬಸ್ ಇತ್ತು ಐರಾವತ. ಸೊ ಅದರಿಂದ ಇವಾಗ ನೋಡಿ, ಅಲ್ಲಿ ಹಂಗೆ ಮಕ್ಳ ಜೊತೆ ಆಟ ಆಡ್ತಿದ್ರಲ್ಲ ಅವರಪ್ಪ, ಅದಕ್ಕೆ ಹಂಗೆ ಫೋಟೋ ಹೊಡ್ಕೊಂಡೆ. ನನ್ನ ಮಕ್ಕಳಿಗೆ ಎಕ್ಸ್ಟ್ರಾ ಇಷ್ಟ ಅವ್ರ ಅಪ್ಪನ ಜೊತೆ ಆಟ ಆಡಬೇಕು ಅಂತ ಅಂದರೆ. ಮೆಟ್ರೋ ಸ್ಟೇಷನಿಂದ ಹೊರಗಡೆ ಬರ್ಬೇಕಾದ್ರೆ ಲೆಫ್ಟ್ ಸೈಡಲ್ಲಿ ಗಾಂಧಿ ತಾತ ಫೋಟೋ ಇರುತ್ತೆ. ನಮ್ಮ ತನು ಹೇಳ್ತಿದ್ದ, ಅವರು ಗಾಂಧಿ ತಾತ ಗಾಂಧಿ ತಾತ ಅಂತ ಹೇಳ್ತಿದ್ದ, ಬಾಗುಂದಿ ಅಂತ. ಆಮೇಲೆ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡಿಗೆ ಬಂದ್ವು. ನಾನು KSRTC bus ಮಕ್ಕಳು ಕರ್ಕೊಬರ್ತಿದ್ರೆ ಹತ್ತಲ್ಲ, ಯಾಕೆ ಅಂದರೆ ನಮಗೆ ಜಾಗ ಸಾಲಲ್ಲ. KSRTC ಬಸ್ಸಲ್ಲಿ ಪಕ್ಕದಲ್ಲಿ ಇನ್ನೊಬ್ಬರನ್ನ ಕೂರಿಸ್ತಾರಲ್ಲ, ಮಕ್ಕಳಿಬ್ಬರು ಇರ್ತಾರೆ, ಕೂರಿಸ್ಕೊಳಕ್ಕಾಗಲ್ಲ ಅಂತ ಐರಾವತನೇ ಬುಕ್ ಮಾಡೋದು ನಾನು ಯಾವಾಗಲೂ. ಸೊ ಅವರಪ್ಪ ಕೂಡ ಬಾಯ್ ಹೇಳಿದ್ರು, ಅವರು ಹೊರಟರು ನಮ್ಮನ್ನು ಹತ್ತಿಸ್ಬಿಟ್ಟು ಮೆಜೆಸ್ಟಿಕ್ಕಲ್ಲಿ. ಆಮೇಲೆ ಇವರು ಕುರ್ಕುರೆ ಅದನ್ನೆಲ್ಲ ತಂದಿದ್ರಲ್ಲ, ಅದನ್ನೆಲ್ಲ ತಿನ್ಕೊಂಡು ನಮಗೂ ಕೂಡ ಬಸ್ ಬಿಡ್ತು. ನಾವು ನೋಡಿ ಯಾವ ಥರ ಮಲಗಿದ್ದಾರೆ ನನ್ನ ಮಕ್ಕಳು ಫ್ರೀಯಾಗಿ ಅಂತ. ಚನ್ನರಾಯಪಟ್ಟಣದಲ್ಲಿ ಎದ್ರು ನನ್ನ ಮಕ್ಕಳು. ಆಮೇಲೆ ನನ್ನ ತಮ್ಮ ಬಂದ್ಬಿಟ್ಟು ನಮ್ಮನ್ನು ಪಿಕ್ ಮಾಡ್ಕೊಂಡು ಮನೆಗೆ ಕರ್ಕೊಂಡು ಹೋದ. ಇದೇ ನಮ್ಮ ಮನೆ, ಇಲ್ಲಿ ಕಾಣಿಸ್ತಿದೆಯಲ್ಲ ಅದು. ನನಗೆ ನಮ್ಮೂರಿಗೆ ಬರಬೇಕು ಅಂದರೆ ತುಂಬ ಇಷ್ಟ. ನನ್ನ ಮಕ್ಕಳು ಅಷ್ಟೇ ಒಳಗಡೆನೇ ಇರ್ತಾರಲ್ಲ, ಆಮೇಲೆ ಅವ್ರಿಗೂ ಏನೋ ಒಂಥರ ಬೇಜಾರು. ಸೊ ಅದಕ್ಕೆ ಆವಾಗವಾಗ ಊರಿಗೆ ಬರ್ತಿರ್ತೀನಿ. ನನ್ನ ಮಗ ಕೂಡ ಫೋರ್ಸ್ ಕೊಟ್ಟ ಅವ್ರ ಮಾಮನ ಹೆಲ್ಮೆಟ್ ಹಾಕ್ಕೊಂಡು, ಇದು ನಮ್ಮದೇ ನಾಯಿ ಚಿಂಟು ಅಂತ. ಆಮೇಲೆ ನಮ್ಮನೆ ಗಿಡಗಳಿಗೆಲ್ಲ ಸ್ವಲ್ಪ ನೀರು ಹಾಕ್ಬಿಟ್ಟು, ಅವಕ್ಕೂ ಕೂಡ ಪಾಪ ನಮ್ಮಮ್ಮ ಒಂದು ವಾರದಿಂದ ನೀರು ಹಾಕಿರಲಿಲ್ಲ. ಧರ್ಮಸ್ಥಳ ಪಾದಯಾತ್ರೆ ಹೋಗಿದ್ದಾರೆ. ಸೊ ಅದರಿಂದ ಇಲ್ಲಿ ನೋಡಿ ನಮ್ಮನೆ ಗಿಡಗಳಿವೆಲ್ಲ ಬಟರ್ ಫ್ರೂಟು ಮತ್ತು ನಿಂಬೆಹಣ್ಣು ಹಾಕಿದ್ದಾರೆ ನಮ್ಮಪ್ಪ ಅವರು ನಮ್ಮ ಥರನೇ. ನನ್ನ ತಮ್ಮ ನೋಡಿ ಮನೆ ಎಷ್ಟು ನೀಟಾಗಿ ಇಟ್ಟಿದ್ದಾನೆ ಅಂತ. ಅದಕ್ಕೆ ನಮ್ಮಮ್ಮ ಫಸ್ಟ್ ಬಂದು ಮನೆ ಕ್ಲೀನ್ ಮಾಡವ ಅಂತ ಹೇಳಿದ್ರು, ಅದಕ್ಕೆ ಬಂದೆ. ನಮ್ಮಪ್ಪ ಕೂಡ ಬಾರವ ಅಂತ ಹೇಳಿದ್ರು. ನಮ್ಮಪ್ಪ ಮತ್ತು ನಮ್ಮಮ್ಮ ಇಬ್ಬರು ಪಾದಯಾತ್ರೆ ಹೋಗಿದ್ರು. ನಮ್ಮಪ್ಪ ಕುಂಭಮೇಳಕ್ಕೆ ಹೋಗಿದ್ರು, ನಮ್ಮಮ್ಮ ಪಾದಯಾತ್ರೆ ಹೋಗಿದ್ರು, ನಮ್ಮ ಅತ್ತೆ ನಮ್ಮಮ್ಮ. ಇವಾಗ ನೋಡಿ ನಾನು ರೂಮೆಲ್ಲ ಬೇಗ ಬೇಗ ಕ್ಲೀನ್ ಮಾಡ್ತಿದ್ದೀನಿ. ನಮ್ಮಮ್ಮ ಬರ್ತೀನಿ ಅಂತ ಹೇಳಿದ್ದಾರೆ. ಸಕಲೇಶ್ಪುರದಲ್ಲಿ ಇದ್ದೀನಿ ಅಂತ ಅನ್ನೋ ಅಷ್ಟರಲ್ಲಿ ನಾನು ಬಂದಿದ್ದೆ ಮನೆಗೆ. ಸೊ ಅದಕ್ಕೆ ಬೇಗ ಬೇಗ ಕ್ಲೀನ್ ಮಾಡ್ತಿದ್ದೀನಿ ಮನೇನ. ಅವ್ರು ಬರೋ ಅಷ್ಟೊತ್ತಿಗೆ ಕ್ಲೀನ್ ಮಾಡಿದ್ರೆ ಅವ್ರು ಬಂದು ಪೂಜೆ ಮಾಡ್ತಾರೆ ಅಂತ ಅಷ್ಟೇ. ಇವಾಗ ನೋಡಿ ಎಲ್ಲ ನೀಟಾಗಿ ಕ್ಲೀನ್ ಆಗ್ತಿದೆ ನನ್ನ ರೂಮೆಲ್ಲ. ನನ್ನ ಮಗ ಕೂಡ ಹೆಲ್ಪ್ ಮಾಡ್ತಿದ್ದಾನೆ, ಏನು ಮಾಡಲಿ ಏನು ಮಾಡಲಿ ಅಂತ. ನನ್ನ ತಮ್ಮ ನಮ್ಮಮ್ಮನ ಕರ್ಕೊಬರ್ತೀನಿ ಅಂತ ಹೋದ. ಅವನು ಇದ್ದಿದ್ರೆ ಅವನು ಸ್ವಲ್ಪ ಹೆಲ್ಪ್ ಮಾಡಿರೋನು. ಅವನು ಅಷ್ಟೋ ಇಷ್ಟೋ ಹೆಂಗೋ ಹೇಳಿದ್ರೆ ಕೇಳ್ತಾನೆ. ಚಿಕ್ಕ ವಯಸ್ಸಿಂದ ನಾನು ನನ್ನ ತಮ್ಮ ಇಬ್ಬರೇ ಯಾವಾಗಲೂ ಅವನೊಂದು ಕೆಲಸ ಮಾಡಿದ್ರೆ ನಾನೊಂದು ಕೆಲಸ ಆ ಥರ ಮಾಡ್ಕೊಂಡು ನಮ್ಮಮ್ಮ ಬರೋ ಅಷ್ಟರಲ್ಲಿ ಕೆಲಸ ಮಾಡ್ತಿದ್ವು. ನಮ್ಮದೇ ಮಟನ್ ಅಂಗಡಿ ಇಡೋದ್ರಿಂದ ನಮ್ಮಮ್ಮ ಮಟನ್ ಅಂಗಡಿಗೆ ಹೋಗ್ತಿದ್ರು. ಅದರಿಂದ ನಮ್ಮಮ್ಮ ಅಪ್ಪ ಬರೋದು ಲೇಟ್ ಆಗೋದ್ರಿಂದ ನಾನು ನನ್ನ ತಮ್ಮ ಇಬ್ಬರೇ ಇರ್ತಿದ್ದಿದ್ದು. ನಾವಿಬ್ಬರೇ ಕೆಲಸ ಮಾಡ್ಕೊಂಡು ಅಡುಗೆ ಎಲ್ಲ ಮಾಡ್ತಿದ್ವು. ನನಗೂ ನನ್ನ ತಮ್ಮಂಗೂ ಬಾಂಡಿಂಗ್ ಚೆನ್ನಾಗಿದೆ. ಸೊ ನನಗೆ ಅದೇ ಇಷ್ಟ ನನ್ನ ತಮ್ಮ ಅಂದರೆ. ನನ್ನ ತಮ್ಮ ಅಂದರೆ ನಂಗೆ ತುಂಬ ಇಷ್ಟ. ಇವಾಗ ನೋಡಿ ನನ್ನ ರೂಮೆಲ್ಲ ಕ್ಲೀನ್ ಆಯಿತು ನೀಟಾಗಿ. ನಮ್ಮಮ್ಮ ಬಟ್ಟೆ ತೊಳ್ದಾಕೆ ಹೋಗಿದ್ರೋ ಏನೋ, ನನ್ನ ತಮ್ಮ ಎಲ್ಲ ತೆಗೆದಿಟ್ಟಿದ್ದ ಅಲ್ಲಿ.
ಅವ್ರ ರೂಮಲ್ಲಿ ಏನು ಕ್ಲೀನೇ ಮಾಡಿರಲಿಲ್ಲ ಅವನು. ಇವಾಗ ನೋಡಿ ಮತ್ತೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಟ್ಟೆಗಳನ್ನೆಲ್ಲ ನೀಟಾಗಿ ಎತ್ತಿಡ್ತಿದ್ದೆ. ನೀಟಾಗಿ ಮಡ್ಚಾದ್ಮೇಲೆ ಬಟ್ಟೆಗಳನ್ನೆಲ್ಲ ಅದನ್ನೆಲ್ಲ ಕಬೋರ್ಡಿಗೆ ಇಟ್ಬಿಟ್ಟು ಈ ರೂಮು ಕ್ಲೀನ್ ಮಾಡಿದ್ರೆ ಇದು ಮುಗಿಯುತ್ತೆ ಕೆಲಸ. ನಮಗೆ ಚಿಕ್ಕ ವಯಸ್ಸಿಂದ ಏನು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟು ಅಂತ ಅಂದರೆ ನಮ್ಮ ಅಪ್ಪ ಅಮ್ಮ ಇಬ್ಬರು ಕೆಲ್ಸಕ್ಕೆ ಹೋಗೋರು ನಮ್ಮನ್ನು ಬಿಟ್ಟು. ಸೊ ಅದರಿಂದ ನಾನು ನಮ್ಮಮ್ಮ ಬರೋ ಅಷ್ಟರಲ್ಲಿ ಅಡುಗೆ ಮಾಡಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಟಿರಬೇಕಿತ್ತು. ನಮ್ಮಮ್ಮ ಕೂಡ ನೀಟಾಗಿ ಇಟ್ಕೊ ಅಂತ ಹೇಳ್ತಿದ್ರು ಯಾವಾಗಲೂ. ಇನ್ನು ಅರ್ಧ ನನಗೆ ಇನ್ಸ್ಪಿರೇಷನ್ ಅಂತ ಅಂದರೆ ನಮ್ಮ ಅತ್ತೆ ಹೇಳ್ತಿತ್ತು ಯಾವಾಗಲೂ ಕ್ಲೀನಾಗಿ ಇಟ್ಕೋಬೇಕು ಕಣಮ್ಮ ಮನೇನ ಅಂತ. ಸೊ ಅದರಿಂದ ಆಮೇಲೆ ನಮ್ಮ ಅತ್ತೆ ಕೂಡ ಹೇಳ್ಕೊಟ್ಟಿದ್ದಾರೆ ಚಿಕ್ಕ ವಯಸ್ಸಿಂದ ನನಗೆ. ಫಸ್ಟು ಅಡಿಪಾಯ ಅಡುಗೆ ಮಾಡೋದ್ರಲ್ಲಿ ಹಾಕಿದ್ದು ನಮ್ಮ ಅತ್ತೆನೇ. ಅದಕ್ಕೆ ನಮ್ಮ ಅತ್ತೆ ನೀನು ಇಷ್ಟು ಚೆನ್ನಾಗಿ ಅಡುಗೆ ಕಲ್ತಿರೋದು ಆವಾಗ ಹೊಡೆದಿರೋದಕ್ಕೆ ಅಂತ ಹೇಳುತ್ತೆ. ನನಗೆ ಅವಾಗ ನಗು ಬರುತ್ತೆ ನಾವು ಯಾವ ಥರ ಇದ್ವು ಅಂತ. ಇವಾಗ ನೋಡಿ ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊತಿದ್ದೀನಿ ನಾನು. ಬಟ್ಟೆ ಎಲ್ಲ ಮಡಚಿಟ್ಟು ಬೇಗ ಆಮೇಲೆ ನಮ್ಮಮ್ಮ ಬರೋ ಅಷ್ಟ್ರಲ್ಲಿ ಮನೆಯೆಲ್ಲ ಒರೆಸಿ ದೇವ್ರ ಪೂಜೆ ರೆಡಿ ಮಾಡ್ಕೋಬೇಕು. ಇವತ್ತು ಶಿವರಾತ್ರಿ ಹಬ್ಬದ ಹಿಂದಿನ ದಿನ ನಾವು ಜಾಗರಣೆ ಮಾಡ್ತೀವಿ. ನಮ್ಮನೇಲಿ ಟೊಮಟೊ ಮಾಡ್ತಾರೆ. ಟೊಮಟೊ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ ಅನಿಸುತ್ತೆ. ನಾನು ಕಡಲೆ ಬೀಜ ಟೊಮಟೊ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮತ್ತೆ ಮೊನ್ನೆ ಫೋನ್ ಮಾಡಿಬಿಟ್ಟು ಎಳ್ಳಿನ ಟೊಮಟೊ ಮಾಡವ್ವ ಅಂತ ಹೇಳಿದ್ರು. ಸರಿ, ಯಾವ್ದು ಈಸಿ ಆಗುತ್ತೆ ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಜಾಗರಣೆ ಮಾಡೋದು ಹೇಗೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನಮ್ಮನೇಲಿ ಜಾಗರಣೆ ಮಾಡ್ತಾರೆ. ನಮ್ಮಮ್ಮ ಧರ್ಮಸ್ಥಳಕ್ಕೆ ಹೋಗಿ ಬಂದಿರೋದ್ರಿಂದ ಜಾಗರಣೆ ಮಾಡೋಕ್ಕಾಗಲ್ಲ ಅವರಿಗೆ. ಇವಾಗ ಪಾಪ ಕಾಲೆಲ್ಲ ತುಂಬ ಊದಿರುತ್ತೋ ಏನಾಗಿರುತ್ತೋ ಗೊತ್ತಿಲ್ಲ ನನಗೆ. ಹೇಳ್ತಿದ್ರು ಕಾಲೆಲ್ಲ ಊದಿದೆ ನಡೆಯೋಕ್ಕಾಗ್ತಿಲ್ಲ ಅಂತ. ಸೊ ಅದಕ್ಕೆ ಬಂದ್ಬಿಟ್ಟೆ. ನನಗಂತೂ ಇರೋಕ್ಕಾಗಲಿಲ್ಲ ಬೆಂಗಳೂರಲ್ಲಿ. ನನಗೆ ನಮ್ಮ ಅಪ್ಪ ಅಮ್ಮ ಅಂದರೆ ತುಂಬ ಇಷ್ಟ. ಅವ್ರಿಗೆ ಒಂಚೂರು ನೋವಾದರೂ ನನಗೆ ತಡ್ಕೊಳ್ಳೋಕ್ಕೆ ಆಗಲ್ಲ, ಎಷ್ಟೊತ್ತಿಗೆ ನೋಡ್ತಿರ್ತೀನಿ ಅಂತ ಅನಿಸುತ್ತೆ. ನನಗೆ ಯಾವಾಗ ಇಷ್ಟ ಆಗುತ್ತೆ ನಮ್ಮೂರಿಗೆ ಬರಬೇಕು ಅಂತ ಆವಾಗ ನಾನು ಹತ್ತು ಬಂದ್ಬಿಡ್ತೀನಿ ಬಸ್ನ. ನಾನು ಯಾರನ್ನೂ ಕೇಳಲ್ಲ. ನಮ್ಮ ಮನೆಯವ್ರು ಕೂಡ ಹೋಗ್ಬೇಡ ಆ ಥರ ಈ ಥರ ಅಂತೇನು ಹೇಳಲ್ಲ. ಹೋಗು ತೇಜು, ಅವ್ರು ಕೇಳಿದ ತಕ್ಷಣ ಹೋಗು ತೇಜು ಅಂತ ಹೇಳ್ತಾರೆ ಅಷ್ಟೇ. ಇವಾಗ ನೋಡಿ ನನ್ನ ರೂಮಲ್ಲಿರೋ ಬಟ್ಟೆ ಎಲ್ಲ ಎತ್ತಾಕಿ ನನ್ನ ಮಗನಿಗೆ ಈ ಬೆಡ್ ಸ್ಪ್ರೇ ಅಂದರೆ ಸಖತ್ ಇಷ್ಟ. ಅದರಲ್ಲಿ ಕಾರ್ಗಳು ಎಲ್ಲ ಇದೆಯಲ್ಲ, ಅದು ಕಲರ್ಸು ಎಲ್ಲ ಹೇಳ್ತಾ ಇರ್ತಾನೆ ನೋಡಿ. ಹಾಕಿದ ತಕ್ಷಣ ನೀಟ್ ಮಾಡಿದ ತಕ್ಷಣ ಬಂದು ಕುತ್ಕೊಂಡ್ರು ನನ್ನ ಮಕ್ಕಳಿಬ್ರು. ಲೈಟ್ ಆಫು ಆನು ಮಾಡ್ತಾ ಇದ್ದಾರೆ ನಿಂತ್ಕೊಂಡಲ್ಲಿ ನಾನು ಕ್ಲೀನ್ ಮಾಡ್ತಿದ್ರೆ. ಆಮೇಲೆ ಹಾಲಿಗೆ ಬಂದೆ. ನಮ್ಮನೆ ಹಾಲು ಎಷ್ಟು ವಿಚಿತ್ರ ಮಾಡಿದ್ದಾರೆ ನೋಡಿ. ನನ್ನ ತಮ್ಮನೂ ನನ್ನ ಮಕ್ಕಳಿಬ್ರಿದ್ರೆ ಸಾಕು ನಮ್ಮನೆ ಫುಲ್ ಗಲೀಜು ಮಾಡಾಕ್ತಾರೆ. ನಮ್ಮಮ್ಮ ಅಂತೂ ನಾವು ಬಂದರೆ ಒಂದು 3-4 ಸಲ ಮನೆ ಕ್ಲೀನ್ ಮಾಡುತ್ತೆ ಯಾವಾಗಲೂ. ಈಗ ಪಾಪ ನಾನು ನಮ್ಮಮ್ಮನ ಕೆಲಸ ಬಿಡಿಸಿದ್ದು, ಯಾವಾಗಲೂ ಮನೆ ಕೆಲಸನ ನಮ್ಮಮ್ಮ ಮಾಡೋರು. ನಾನು ಏಯ್ತಿಗೆ ಬಂದಾಗಲೇ ನಮ್ಮಮ್ಮಂಗೆ ಕೆಲಸ ಮಾಡಬೇಡ ಅಮ್ಮ ನಾನು ಮಾಡ್ಕೊತೀನಿ ಅಂತ ಹೇಳಿ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದು. ನಮ್ಮನೆ ಈ ಥರ ಇದೆ ನೋಡಿ ಹಾಲು, ನಮ್ಮನೆ ಹಾಲಿದು. ಇವಾಗೆಲ್ಲ ನೀಟಾಗಿ ಕ್ಲೀನ್ ಮಾಡ್ತೀನಿ. ನಮ್ಮಮ್ಮ ಇನ್ನೇನು ಬರ್ತಾರೆ ಸ್ವಲ್ಪ ಹೊತ್ತು ಕ್ಲೀನ್ ಮಾಡಾದಮೇಲೆ ಬರ್ತಿದ್ದೀನಿ ಇಲ್ಲೇ ಅಂತ ಹೇಳಿದ್ರು ಮೊಸಳೆ ಹೊಸಳ್ಳಿ ಹತ್ರ. ಸೊ ಅದಕ್ಕೆ ಬೇಗ ಬೇಗ ಗುಡಿಸ್ತಿದ್ದೀನಿ. ಗುಡಿಸಾದ್ಮೇಲೆ ಮನೆ ಒರೆಸ್ಬಿಟ್ಟು ನೀಟಾಗೆಲ್ಲ ಕ್ಲೀನ್ ಮಾಡಿಬಿಟ್ರೆ ನಮ್ಮಮ್ಮ ಬಂದು ಆಮೇಲೆ ಏನೇನು ಪ್ರಸಾದ ತಂದಿರುತ್ತೆ ಅದನ್ನೆಲ್ಲ ತಗೊಬರುತ್ತೆ ಒಳಗಡೆ. ನಮ್ಮನೇಲಿ ಯಾವಾಗಲೂ ಅಷ್ಟೇ ದೇವಸ್ಥಾನಕ್ಕೆ ಹೋಗಿ ಬಂದರೆ ಮನೆಯೆಲ್ಲ ಕ್ಲೀನ್ ಮಾಡಿದ್ರೆ ಮಾತ್ರ ಪ್ರಸಾದ ತರೋದು. ಇಲ್ಲಿ ನೋಡಿ ನಮ್ಮಮ್ಮ ಬಂದರೆ ನಮ್ಮಮ್ಮಂಗೆ ಎಷ್ಟು ಖುಷಿ ಆಗ್ತಿದೆ ತನು ಭವಿನ ನೋಡಿಬಿಟ್ಟು. ನನ್ನ ತಮ್ಮ ಹೋಗಿದ್ದ ಕರ್ಕೊಬರೋಕ್ಕೆ, ಅವನು ನಮ್ಮಮ್ಮನ ಕಾಲು ನೋಡಿ ಆಡ್ಕೊಂತಿದ್ದಾನೆ, ಯಾವ ಥರ ಆಗಿದೆ ನೋಡು ನಿಮ್ಮಮ್ಮನ ಕಾಲು ಅಂತ. ಇಲ್ಲಿ ನೋಡಿ ತೋರಿಸ್ತಿದ್ದೀನಿ ನಮ್ಮಮ್ಮನ ಕಾಲು ಎಷ್ಟು ದಪ್ಪ ಆಗಿದೆ ಅಂತ. ಪಾಪ ಅದೆಷ್ಟು ನೋವ್ತಿದೆಯೋ ಏನೋ. ಆಮೇಲೆ ನನ್ನ ತಮ್ಮ ಹಂಗೆ ಬರ್ಬೇಕಾದ್ರೆ ಗೋಬಿ ತಂದಿದ್ದ ನನಗೆ ಅಂತ. ಇಲ್ಲಿ ನೋಡಿ, ನಮ್ಮಮ್ಮ ಧರ್ಮಸ್ಥಳದಿಂದ ತಂದಿರೋ ಆಟ ಸಾಮಾನು ನನ್ನ ಮಕ್ಕಳು ಆಟ ಆಡ್ತಿದ್ದಾರೆ. ಆಮೇಲೆ ನಾನು ಬೆಂಡೆಕಾಯಿ ಗೊಜ್ಜು ಮತ್ತು ನನ್ನ ತಮ್ಮ ಚಿಕನ್ ರೋಲು ಮತ್ತು ಕಬಾಬ್ ತಂದಿದ್ದ. Thank you for watching. Please ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ತ್ರಿವೇಣಿ ಕನ್ನಡ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ.